ಹಾಯ್ ಹಲೋ ನಮಸ್ಕಾರ, ಕನ್ನಡ ಸೀರಿಯಲ್ಸ್ ಅಡ್ಡಾಗೆ ಸ್ವಾಗತ ಸುಸ್ವಾಗತ. ಅಂದಾಗೆ ಕಾವೇರಿ ಕನ್ನಡ ಮೀಡಿಯಂನ ಶುಕ್ರವಾರದ ಸಂಚಿಕೆನಲ್ಲಿ ಏನಾಗುತ್ತೆ ಅನ್ನೋದನ್ನ ನೋಡ್ಕೊಂಬರೋಣ. ಮೊದಲಿಗೆ ಪ್ರಮೋದ ದೇವಿಯವರು ಗಿಡಗಳಿಗೆ ನೀರು ಹಾಕ್ತಾ ಇರ್ತಾರೆ. ಆಗ ಅಗಸ್ತ್ಯ ಪಮ್ಮಿ ಅಂತ ಹೇಳ್ಬಿಟ್ಟು ಜೋರಾಗಿ ಕಿರ್ಚ್ಕೊಂಬರ್ತಾನೆ. ಆಗ ಪ್ರಮೋದ ದೇವಿ, ಲೋ ವಯಸ್ಸಾಗಿದೆ ಆದರೆ ಕಿವಿ ಚೆನ್ನಾಗೇ ಕೇಳಿಸುತ್ತೆ, ಏನೋ ನಿನ್ ಗೋಳು ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಆಗ ಅಗಸ್ತ್ಯ, ಏನು ತಮಾಷೆನಾ, ನನಗಲ್ಲಿ ಪ್ರಾಣ ಹೋಗ್ತಿದೆ ಅಂತ ಹೇಳ್ತಾನೆ. ಆಗ ಶಶಿಕಾಂತ್, ಏನಾಯ್ತಪ್ಪ ಪ್ರಾಣ ಹೋಗೋ ಅಂಥದ್ದು ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಆಗ ಅಗಸ್ತ್ಯ, ದೂದ್ ಬೇಡ ಅಂತೆ, ಹಾಗಂತ ಎಲ್ಲ ಕರೆದ್ರೆ ನನಗೆ ಇಷ್ಟ ಆಗಲ್ಲ, ಕೋಪ ಬರುತ್ತೆ ಅಂತ ಹೇಳ್ತಾನೆ. ಆಗ ಪ್ರಮೋದಾದೇವಿ ಅವರು, ಒಳ್ಳೆ ಹೆಸರೇ ಅಲ್ವೇನೋ ಇಟ್ಕೊಳ್ಳೋ ಅಂತ ಹೇಳ್ತಾರೆ. ಆಗ ಶಶಿ, ನೋಡು ಅಗಸ್ತ್ಯ, ದೂದ್ ಬೇಡ ಇದ್ದಾಗೆ ಇದೆಯಾ, ಹಾಗೆ ಕರೆದ್ರೆ ಏನು ತಪ್ಪು ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಆಗ ಅಗಸ್ತ್ಯ, ಯಾವುದೋ ಸಾಂಗ್ ಹೇಳ್ಕೊಂಡು ಡ್ಯಾನ್ಸ್ ಮಾಡ್ತಾ ಇದ್ದಾಳೆ, ಸ್ವಲ್ಪನೂ ಡೀಸೆನ್ಸಿ ಇಲ್ಲ ಅವಳಿಗೆ ಅಂತ ಹೇಳ್ತಾನೆ. ಆಗ ಪ್ರಮೋದಾದೇವಿ ಅವರು, ಅವಳು ನಿನ್ನ ಹೆಂಡ್ತಿ ಅಲ್ವಾ, ನೀನೇ ಸಹಿಸ್ಕೋಬೇಕಪ್ಪ ಅಂತ ಹೇಳ್ತಾರೆ. ಆಗ ಅಗಸ್ತ್ಯ, ಅವಳು ನನ್ನ ಹೆಂಡ್ತಿನ, ನನ್ನ ಹೆಂಡ್ತಿ ಕಾವೇರಿ ಅಲ್ಲ, ಅವಳು ಪಮ್ಮಿ ಅಂತ ಹೇಳ್ತಾನೆ. ಆಗ ಶಶಿ ಅವರು, ಅದೇ ಹೇಳ್ತೀಯಾ ಅವಳು ಕಾವೇರಿ ಅಲ್ಲ ಅಂತ ಅಂತ ಅಂದ್ಬಿಟ್ಟು ಕೇಳ್ತಾರೆ. ಆಗ ಅಗಸ್ತ್ಯ, ಯಾಕೆ ಅಂದರೆ ನಾನೇ ಅವಳನ್ನ ಅಂತ ಹೇಳ್ಬಿಟ್ಟು ಅರ್ಧಕ್ಕೆ ಮಾತು ನಿಲ್ಲಿಸ್ತಾನೆ. ಆಗ ಶಶಿ ಹಾಗೆ ಪ್ರಮೋದಾದೇವಿ ಇಬ್ಬರು ಶಾಕ್ ಆಗ್ತಾರೆ. ಆಗ ಅಗಸ್ತ್ಯ, ನಾನು ಅವಳನ್ನ ಕಳ್ಕೊಂಡು ಬಿಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ಮಾತು ಮುಂದುವರಿಸ್ತಾನೆ. ಆಗ ಶಶಿ, ಇಲ್ಲ ಅಗಸ್ತ್ಯ, ನೀನು ಅವಳನ್ನ ಕಳ್ಕೊಂಡಿಲ್ಲ, ಈಗ ನೀನು ಅವಳನ್ನ ನೆಗ್ಲೆಕ್ಟ್ ಮಾಡಿದ್ರೆ ಪರ್ಮನೆಂಟಾಗಿ ಕಳ್ಕೊಬೇಕಾಗುತ್ತೆ ಅಷ್ಟೇ ಅಂತ ಹೇಳ್ತಾರೆ. ಆಗ ಅಗಸ್ತ್ಯ ಅಲ್ಲಿಂದ ಹೊರಟೋಗ್ತಾನೆ. ನೆಕ್ಸ್ಟು ಕಾವೇರಿ ಯಾರೂ ಇಲ್ಲದನ್ನು ಸುತ್ತಮುತ್ತ ನೋಡ್ಬಿಟ್ಟು ಯಾರ ಹತ್ರನೂ ಫೋನಲ್ಲಿ ಮಾತಾಡ್ತಾ ಇರ್ತಾಳೆ. ಹಾಗೆ ನಾನು ಹನ್ನೆರಡು ಗಂಟೆಗೆ ಸರಿಯಾಗಿ ಅಲ್ಲಿರ್ತೀನಿ ಅಂತ ಹೇಳ್ತಾಳೆ. ಇದನ್ನೆಲ್ಲ ಅಂಬಿಕಾ ಕೇಳಿಸ್ಕೊತಾಳೆ. ಕೇಳಿಸ್ಕೊಂಡು ನಿನ್ನ ಈ ರಾತ್ರಿ ರೆಡ್ ಹ್ಯಾಂಡಾಗಿ ಹಿಡ್ದೇ ಹಿಡಿತೀನಿ ಕಣೆ ಅಂತ ಹೇಳ್ಬಿಟ್ಟು ಮನಸ್ಸಲ್ಲಿ ಅವಳಿಗೆ ಅವಳೇ ಮಾತಾಡ್ಕೊತಾ ಇರ್ತಾಳೆ. ನೆಕ್ಸ್ಟು ರಾತ್ರಿ ಕಾವೇರಿನ ಅನಿಕಾ ಹಾಗೆ ಅಂಬಿಕಾ ಇಬ್ಬರು ಫಾಲೋ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಆಗ ಕಾವೇರಿ ನಾಣಿ ಹತ್ರ ಇನ್ನೂ ಅಜ್ಜಿ ಬರಲಿಲ್ವಾ ಅಂತ ಹೇಳ್ಬಿಟ್ಟು ಕೇಳೋ ಅಷ್ಟರಲ್ಲೇ ಪ್ರಮೋದಾದೇವಿ ಹಾಗೆ ಶಶಿಕಾಂತ್ ಅಲ್ಲಿಗೆ ಬರ್ತಾರೆ. ಹಾಗೆ ಪ್ರಮೋದಾದೇವಿ ಮತ್ತೆ ಕಾವೇರಿ ಒಬ್ರಿಗೊಬ್ರು ತಪ್ಕೊಂಡು ಅಳ್ತಿರ್ತಾರೆ. ಹಾಗೆ ಕಾವೇರಿ ಅಗಸ್ತ್ಯ ಬೆಟ್ಟದಿಂದ ತಳ್ಳಿರೋ ವಿಷಯ ಪ್ರಮೋದಾ ದೇವಿಯವರಿಗೆ ಮೊದಲೇ ಗೊತ್ತಿರುತ್ತೆ. ಆಗ ಪಂಡಿತರನ್ನ ಪ್ರಮೋದ ದೇವಿಯರು ಕೇಳ್ತಾರೆ, ಏನು ಸಮಸ್ಯೆ ಆಗಿದೆ ಅಂತ ಹೇಳ್ಬಿಟ್ಟು. ಆಗ ಪಂಡಿತರು ಹೇಳ್ತಾರೆ, ಬೆಟ್ಟದ ಮೇಲಿಂದ ಬಿದ್ದಿರೋದ್ರಿಂದ ಗರ್ಭಪಾತ ಆಗಿದೆ ಅಂತ ಹೇಳ್ತಾರೆ. ಆಗ ಪ್ರಮೋದಾದೇವಿ ಈ ಟೈಮ್ನಲ್ಲಿ ಬೆಟ್ಟದ ಹತ್ರ ಯಾಕೆ ಹೋಗಿದ್ದೆ ಅಂತ ಹೇಳ್ತಾಳೆ. ಆಗ ಕಾವೇರಿ ನಡೆದ ಘಟನೆನ ಹಾಗೆ ಅಗಸ್ತ್ಯ ತನ್ನ ಕತ್ತಿಡಿದು ತಳ್ಳಿದ ವಿಚಾರನ ಬೆಟ್ಟದಿಂದ ಹೇಳ್ತಾಳೆ. ಇದನ್ನು ಕೇಳಿಸ್ಕೊಂಡ ಪ್ರಮೋದಾ ದೇವಿಯವ್ರಿಗೆ ಆಘಾತ ಆಗುತ್ತೆ. ಇದು ಶುಕ್ರವಾರದ ಸಂಚಿಕೆಯ ಪ್ರೋಮೋ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.